ಕಿಲ್ಲೂರು ಪಶ್ಚಿಮ ಘಟ್ಟಗಳ ಹಸಿರು ಸೆರಗಿನ ಒಳಗೆ ಅವಿತಿರುವ ಪುಟ್ಟ ಹಳ್ಳಿ. ಸುತ್ತಲೂ ಹಸಿರನ್ನೇ ಹೊದ್ದುಕೊಂಡಿರುವ ಈ ಊರಿನ ಅಂಚೆ ಕಚೇರಿ ಇಲ್ಲಿಯ ಜನರ ಜೀವನಾಡಿ. ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳಿಲ್ಲದ ಈ ಊರಿನ ಗ್ರಾಮಸ್ಥರಿಗೆ ಉಳಿತಾಯ, ಸಾಮಾಜಿಕ ಪಿಂಚಣಿ ಪಾವತಿ, ವಿವಿಧ ಬ್ಯಾಂಕ್ ಖಾತೆಗಳಿಂದ ಹಣ ಹಿಂಪಡೆಯುವಿಕೆ, ಆಧಾರ್, ಸಿಎಸ್ಸಿ ಸೇವೆಗಳಿಗಾಗಿ ಅಂಚೆ ಕಚೇರಿಯನ್ನೇ ಅವಲಂಬಿತರಾಗಿದ್ದಾರೆ. ಇನ್ನು ಪತ್ರಗಳ ವಿತರಣೆಗೆ ಇಲ್ಲಿಯ ಅಂಚೆಯಣ್ಣ ಕ್ರಮಿಸುವ ದಾರಿ ಸಾಹಸಮಯವಾದದ್ದು. ಗಾಳಿ ಮಳೆಯನ್ನ ಲೆಕ್ಕಿಸದೆ ಕಾಡು ದಾರಿಯಲ್ಲಿ ಸಾಗಿ ಹಳ್ಳ ಕೊಳ್ಳಗಳನ್ನ ದಾಟಿ ಪತ್ರ ವಿತರಣೆ ಮಾಡುವ ಇವರು ಹಳ್ಳಿಗರ ಆಪ್ತ ಬಂಧು. ಭಾರತೀಯ ಅಂಚೆ ಇಲಾಖೆ ಭಾರತದ ಪ್ರತಿಯೊಂದು ಹಳ್ಳಿಗಳ ಮೂಲೆ ಮೂಲೆಯನ್ನ ತಲುಪಿದೆ ಅನ್ನುವುದಕ್ಕೆ ಇದೊಂದು ಪುಟಾಣಿ ಉದಾಹರಣೆಯಷ್ಟೇ.